ಏನು ಹೌದಣ್ಣ? ಸರಿ ಅಣ್ಣ, ನಾವು ಇವಾಗಲೇ ಹೊರಟು ಬರ್ತೀವಿ. ಆಕಾಶ್, ಆಕಾಶ್.
ಏನ್ ಕಾವೇರಿ?
ಆಕಾಶ್, ನಮ್ಮ ನಮ್ಮ ಅತ್ತಿಗೆಗೆ ಹೆಣ್ಮಗು ಆಯ್ತಂತೆ. ನಮ್ಮ ಅಣ್ಣನ ಮನೆಗೆ ಮಹಾಲಕ್ಷ್ಮಿ ಹುಟ್ಟಿದಾಳೆ. ನನಗೆ ಗೊತ್ತು, ಅಮ್ಮನೇ ಹುಟ್ಟು ಬಂದಿರೋದು. ನಡಿ ಆಕಾಶ್, ಹೋಗೋಣ. ಇನ್ನೂ ಹಾಸ್ಪಿಟಲಲ್ಲೇ ಇದ್ದಾರಂತೆ, ಇವತ್ತೆಂತ ಹೆರಿಗೆ ಆಗಿದ್ದು. ನಡಿ ಹೋಗೋಣ ಬಾ.
ಹಾ ಕಾವೇರಿ, ಒಂದ್ ನಿಮಿಷ ಇರು. ಅಮ್ಮ, ಅಮ್ಮ, ಕಾವೇರಿ ಅತ್ತಿಗೆಗೆ ಹೆಣ್ಮಗು ಆಯ್ತಂತೆ, ಆಸ್ಪತ್ರೆಯಲ್ಲಿ ಇದ್ದಾರಂತೆ. ನಾವಿಬ್ರು ಹೋಗ್ಬಿಟ್ಟು ಬರ್ತೀವಿ.
ಅಲ್ಲ ಕಣೋ, ಇನ್ನೂ ಮನೆಗೆ ಬಂದು ಎರಡು ದಿನ ಆಗಲಿಲ್ಲ ನೀವು, ಇವಾಗ ಆರೆ ಮತ್ತೆ ಹೋಗ್ಬೇಕಾ? ಏನು ಹೋಗೋದು ಬರೋದು ಹೋಗೋದು ಬರೋದು ಇದೇನಾ? ಹೆಂಗ ಅವ್ರ ಅದಕ್ಕೆ ಬಾಣಿತನ ಮುಗಿಸ್ಕೊಂಡ್ ಬರ್ತಾಳಲ್ಲ, ಅವಾಗ ಹೋಗಿ ನೋಡ್ಕೊ ಬಂದ್ರೆ ಆಗಲ್ವಾ? ಆಸ್ಪತ್ರೆಗೆ ಹೋಗಿ ಇನ್ನೇನು ಮಾಡಬೇಕು? ಆಗಲ್ಲ ಅತ್ತೆ, ಹೋಗಿ ನೋಡೋದು ಒಳ್ಳೇದಲ್ವಾ? ಪ್ಲೀಸ್ ಅತ್ತೆ, ಇಲ್ಲ ಅಂತ ಹೇಳ್ಬೇಡಿ, ಹೋಗಿ ಬರ್ತೀವಿ.
ಸುಮ್ಮನಿರಮ್ಮ, ಯಾಕಮ್ಮ ಹಿಂಗ್ ಮಾಡ್ತೀಯ ನೀನು ಯಾವಾಗಲೂ? ಅವ್ರ ಅಣ್ಣ ಮಗು ಆಗಿದೆ, ಕಾವೇರಿಗೆ ಆಸೆ ಇರಲ್ವಾ? ನಾವಿಬ್ರು ಹೋಗ್ಬಿಟ್ಟು ಇವತ್ತೇ ಬರ್ತೀವಿ, ಅಲ್ಲೇನು ಉಳ್ಕೊಳ್ಳೋದಿಲ್ಲ. ನಡಿ ಕಾವೇರಿ, ಹೋಗ್ ಬರೋಣ ನಡಿ.
ಅದೇನು ಮಾಟ ಮಾಡಿಸಿದಳು, ಮಂತ್ರ ಮಾಡಿಸಿದಳು, ನನ್ನ ಮಗ ನಾನು ಹೇಳ್ದಂಗೆ ಕೇಳಲ್ಲ. ರಮ್ಯಾ, ಬಾರ ಮೇಲೆ. ಏನತ್ತೆ? ಅಮ್ಮ ಸ್ವಲ್ಪ ಕಜ್ಜಾಯದ ಹಿಟ್ಟು ಕಳ್ಸಿದ್ರಲ್ಲ ಅತ್ತೆ, ಅದನ್ನ ಮಾಡ್ತಾ ಇದ್ದೆ. ನಮ್ಮ ಯಜಮಾನ್ರು ಬರೋದ್ರೊಳಗಡೆ ಕಜ್ಜಾಯ ಬೇಯಿಸಿಟ್ರೆ ಹೊಲ್ದತ್ರ ಬಂದ ತಕ್ಷಣ ತಿನ್ಬೋದು ಬಿಸಿ ಬಿಸಿಯಾಗಿ. ಇನ್ನೇನು ಬರೋ ಹೊತ್ತಲ್ವಾ ಅತ್ತೆ? ಹ್ಞೂ ಆಯ್ತಮ್ಮ, ಇದು ಹಾಲು ಕರ್ದಿದ್ದೆ ಹಸುವಿಂದ, ತಗೋ ಇದನ್ನು ಹಾಲನ್ನ ಬಿಸಿ ಮಾಡಿ ಇಟ್ಬಿಡು. ರಂಗ ಬಂದಮೇಲೆ ಕಾಫಿ ಟೀನ ಮಾಡ್ಕೊಡುವಂತೆ. ಕೊಡಿ ಅತ್ತೆ, ಅಷ್ಟೇ ತಾನೇ, ಬಿಸಿ ಮಾಡಿ ಇಡ್ತೀನಿ ಬಿರಿ. ನಿಮಗೇನಾದ್ರೂ ಬೇಕಾ ಹೇಳಿ, ಟೀ ಮಾಡ್ಕೊಡ್ಲಾ? ಅಯ್ಯೋ ಈಗಲೇ ಬೇಡ ಕಣಮ್ಮ, ಅವ್ನು ಬಂದ್ಮೇಲೆ ಮಾಡುವಂತೆ ಬಿಡು. ಇವಾಗ ಒಂದ್ಸತಿ ಅವಾಗ ಒಂದ್ಸತಿ ಯಾಕೆ ಎರಡೆರಡು ಪಾತ್ರೆಗಳು, ನಿಂಗೆ ಕಷ್ಟ. ಅವ್ನು ಬಂದಾಗ ಎಲ್ಲರಿಗೂ ಸೇರಿ ಒಟ್ಟಿಗೆ ಮಾಡುವಂತೆ. ನಿಮ್ಮ ಮಾವನ ಬಂದ್ಬಿಡ್ತಾರೆ.
ರಮ್ಯಾ, ಒಂದ್ ಸಿಹಿ ಸುದ್ದಿ.
ಏನ್ರಿ, ಏನು ವಿಷಯ?
ನಿಮ್ಮ ಅಕ್ಕಂಗೆ ಹೆಣ್ಮಗು ಆಯ್ತಂತೆ.
ಏನು, ಕಾವಿ ಮಗು ಆಯ್ತಾ?
ಹೌದು ರಮ್ಯಾ, ಅತ್ತೆ ಫೋನ್ ಮಾಡಿದ್ರು.
ಅಪ್ಪ, ಹೆಣ್ಮಗು. ಅತ್ತೆ, ನನಗಂತೂ ತುಂಬ ಖುಷಿ ಆಗ್ತಿದೆ. ಮತ್ತಿವಾಗ ಇಬ್ರು ಹೋಗ್ಬಿಟ್ಟು ನೋಡ್ಕೊಂಬರ್ರಿ. ಅಲ್ಲ ಅತ್ತೆ, ಕಜ್ಜಾಯ ಬೇರೆ ಮಾಡ್ತಿದ್ದೆ. ಅಯ್ಯೋ ಕಜ್ಜಾಯ ಇನ್ನೆಷ್ಟು ತಗೋ ಮಾಡೋದು, ನಾನು ಬರ್ತೀನಿ ನಡಿ, ಜೊತೆ ಸೇರ್ಕೊಂಡು ಮಾಡೋಣ. ಹಂಗೆ ಬಿಟ್ರೆ ಇಟ್ಟು ಅಳ್ಸೋಗ್ತದೆ. ನಡಿ ನಡಿ, ಮಾಡ್ಬಿಟ್ಟು ಇಬ್ರು ಹೋಗ್ಬಿಟ್ಟು ನೋಡ್ಕೊಂಬರ್ರಿ. ಹಾಂ, ಬರೀ ಕೈಲಿ ಹೋಗ್ಬಿಡ್ರಿ. ಮಗುಗೆ ಒಂದ್ ಜೊತೆ ಬಟ್ಟೆ ತಗೊಂಡೋಗ್ರಿ. ರಂಗ ಹೋಗ್ತಾ ಬಟ್ಟೆ ಕೊಡ್ಸ್ಕೊಂಡೋಗ.
ಆಯ್ತಮ್ಮ, ತಗೊಂಡೋಗ್ತೀವಿ ಬಿಡು.
ರಮ್ಯಾ ಬಿಸಿ ಬಿಸಿಯಾಗಿ ಅಡುಗೆ ಮಾಡೋಳೆ, ಊಟ ಮಾಡ್ಕೊಂಡು ಹೋಗ್ರಿ. ಆಮೇಲೆ ಅಲ್ಲೇ ಇರ್ತೀರಾ ಬರ್ತೀರಾ ನೋಡ್ರಿ. ಇಲ್ಲ ಅತ್ತೆ, ಬಂದ್ಬಿಡ್ತೀವಿ. ಆಸ್ಪತ್ರೆಯಲ್ಲಿ ಇರ್ತಾರೆ ಎಲ್ಲರೂ, ಅಲ್ಲಿ ಜಾಸ್ತಿ ಜನ ಏನು ಇರಂಗಿಲ್ಲ. ಪಾಪನ್ ನೋಡ್ಕೊಂಡು ಕಾವಿನ ಹಂಗೆ ನೋಡ್ಕೊಂಡು ಬಂದ್ಬಿಡ್ತೀವತ್ತೆ. ಹ್ಞೂ ಆಯ್ತವ, ನಿನ್ನಿಷ್ಟ. ಆಯ್ತು ನಡಿ, ಮಾಡೋಣದೇನು. ಮೇಡಮ್ ಅವರೇ, ನೀವು ಕೈ ಮುಗಿತೀನಿ, ಒಂದೇ ಒಂದ್ಸರಿ ನನ್ನ ಮಗು ಮುಖ ನೋಡಕ್ ಬಿಡಿ. ಮಗು ಸತ್ತಿದ್ರು ಪರವಾಗಿಲ್ಲ, ಒಂದೇ ಒಂದ್ಸರಿ ಬಿಡಿ, ನಿಮ್ಮ ಕೈ ಮುಗಿತೀನಿ. ನನ್ನ ಮಗು ಮುಖ ಹೆಂಗಿದೆ ಅಂತಾನೂ ನಾನು ನೋಡಿಲ್ಲ, ಅದು ಅಳೋ ಧ್ವನಿ ಕೂಡ ಕೇಳಿಲ್ಲ.
ದಯವಿಟ್ಟು ಒಂದೇ ಒಂದ್ಸರಿ ತೋರಿಸ್ಬಿಡಿ. ಇಲ್ಲಮ್ಮ, ಸತ್ತಿರೋ ಮಗುನ ಹಾಗೆಲ್ಲ ತೋರಿಸೋ ಹಾಗಿಲ್ಲ. ತೋರಿಸಿದ್ರೂ ನಿಮಗೆ ತುಂಬ ನೋವಾಗುತ್ತೆ. ಈಗಾಗಲೇ ಮಗುನ ಪೋಸ್ಟ್ ಮಾರ್ಟಮ್ ತಗೊಂಡೋಗಾಗಿದೆ, ಇವಾಗ ಕೊಡೋಕ್ಕಾಗಲ್ಲ. ಸುಮ್ಮನೆ ಯಾಕೆ ಮನ್ಸಿಗೆ ನೋವು ಮಾಡ್ಕೋತೀರಾ?
ಶ್ರೀದೇವಿ, ಡಾಕ್ಟ್ರು ಕೊಡೋಕ್ಕಾಗಲ್ಲ ಅಂತವ್ರೆಲೆ, ಸುಮ್ಮನಿರೇ.
ಅಯ್ಯೋ ಸುಮ್ ಕೂಕ, ನಿನ್ಗೇನು ಗೊತ್ತಾಗಲ್ಲ, ನಿಂಗೇನು ಗೊತ್ತಾಗ್ಬೇಕು ನನ್ನ ನೋವು. ಮೇಡಮ್ ಅವರೇ, ದಯವಿಟ್ಟು ತೋರಿಸಿ ಒಂದೇ ಒಂದ್ಸರಿ. ಐದು ವರ್ಷ ಆದ್ಮೇಲೆ ಹುಟ್ಟಿರೋ ಮಗ ಅದು, ಯಾಕೆ ಸತ್ತೋಯ್ತೋ ಮೇಡಮ್ ಅವರೇ? ನನ್ನ ಹಣೆ ಬರನೇ ಸರಿ ಇಲ್ಲ. ಇಲ್ಲ ಅನ್ಬೇಡಿ ಮೇಡಮ್ ಅವರೇ, ಒಂದೇ ಒಂದ್ಸರಿ ತೋರಿಸಿ. ಇಲ್ಲಮ್ಮ, ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ? ತೋರ್ಸಕ್ಕಾಗಲ್ಲ. ನಿಮ್ಗೆ ಇವತ್ತು ಡೆಲಿವರಿ ಆಗಿದೆ, ಎರಡು ದಿನ ನೀವು ಇಲ್ಲೇ ಇರಬೇಕಾಗುತ್ತೆ ಆಸ್ಪತ್ರೆಯಲ್ಲಿ. ಯಾಕಂದ್ರೆ ನಿಮಗೆ ಆಪರೇಷನ್ ಆಗಿರೋದು. ಎರಡು ದಿನ ಆದಮೇಲೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿ. ಮೇಡಮ್ ಅವರೇ, ಮೇಡಮ್ ಅವರೇ, ಅಯ್ಯೋ ನನ್ನ ನೋವು ಯಾರಿಗೂ ಅರ್ಥ ಆಗಲ್ವಾ? ಎಲ್ಲ ನಿನ್ನಿಂದಾನೆ. ಸರಿಯಾದ ಟೈಮ್ಗೆ ಔಷಧಿಗಳು ತಂದ್ಕೊಡ್ದೆ ಹಿಂಗೆ ಮಾಡಿಟ್ಟಲ್ಲ. ಹೊತ್ತೊತ್ತು ನನ್ನ ಔಷಧಿಗಳು ತಗೊಳ್ದೇನೆ ನನ್ನ ಮಗು ಸತ್ತೋಯ್ತು. ಏನು ಮಾಡೋದೀಗ? ನಿನಗೆ ಏನು ಮಾಡಬೇಕು ನನಗೇನು ಗೊತ್ತಾಗ್ತಿಲ್ಲ.
ಏನೇ ಮಾಡಲಿ, ದುಡ್ಡಿಲ್ದಿದ್ದು ನನ್ನ ಕೈಲಿ ಏನು ಹೇಳು? ಸರಿಯಾದ ಟೈಮ್ಗೆ ಔಷಧಿಗಳು ತಂದ್ಕೊಡೋಕೆ ದುಡ್ಡಿರಲಿಲ್ಲ. ತಪ್ಪು ನಂದು ಒಪ್ಕೋತೀನಿ, ಆದರೆ ಮಗು ಸಾಯ್ಲಿ ಅನ್ನೋದು ಉದ್ದೇಶ ಇರಲಿಲ್ಲ ಕಣೆ. ಮಗು ಆರೋಗ್ಯವಾಗಿ ಹುಟ್ಲಿ ಅಂತ ಇಷ್ಟು ದೊಡ್ಡ ಆಸ್ಪತ್ರೆಗೆ ಸೇರಿಸ್ದೆ ನಿನ್ನ. ನಮ್ಮ ಮನೆ ಬರೋಕ್ಕೆ ಮಗುನೂ ಉಳಿಲಿಲ್ಲ.
ನೀನೇನೋ ಹೇಳ್ಬಿಡ್ತೀಯ, ನನ್ನ ಪಾಡೇನು? ನನಗೆಷ್ಟು ನೋವಾಗ್ತಿದೆ ಗೊತ್ತಾ? ಆ ಮಗು ಮೊದಲು ನಾನಾದ್ರೂ ಹೋಗ್ಬಿಟ್ಟಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಅಯ್ಯೋ ಪಾಪ, ಮಗು ಸತ್ತೋಗಿದೆ ಅನ್ಸುತ್ತೆ. ಈ ಹೆಣ್ಮಗಳು ಗೋಳ್ನ ನೋಡಕ್ಕಾಗ್ತಿಲ್ಲ. ಹೇಗಾದ್ರೂ ಮಾಡಿ ಸ್ವಲ್ಪ ಸಮಾಧಾನನಾದ್ರೂ ಮಾಡೋಣ. ಇಲ್ಲೋಡಮ್ಮ. ಹಾ, ಮಗು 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 ಕೊಡಿ ಇಲ್ಲಿ, ಕೊಡಿ ಮಗುನ. ರೀ ನೋಡ್ರಿ, ಮಗು ನೋಡಿ ಎಷ್ಟು ಮುದ್ದಾಗಿದೆ ಅಲ್ವಾ? ನಮ್ಮ ಮಗುನು ಹಿಂಗೆ ಇತ್ತು ಅನ್ಸುತ್ತೆ. ಇದು ಚರ್ಮ ಎಷ್ಟು ಮೃದುವಾಗಿದೆ, ನೋಡಕ್ಕೆ ಎಷ್ಟು ಮುದ್ದಾಗಿದೆ ಅಲ್ವಾ? ಪುಟ್ಟ ಪುಟ್ಟ ಕಣ್ಗಳು, ಪುಟ್ಟ ಮೂಗು, ಪುಟ್ಟ ಬಾಯಿ, ಎಷ್ಟು ಮುದ್ದಾಗಿದೆ. ಆದ್ರೆ ಆದ್ರೆ ಆ ದೇವರು ನಮಗೆ ಇಂಥ ಒಂದು ಮಗುನ ಕೊಟ್ರು ಜೀವ ತೆಕ್ಕೊಬಿಟ್ನಲ್ಲ ರೀ. ಕಂದ, ನೀನಾದ್ರೂ ನನ್ನ ಹೊಟ್ಟೆಲ್ ಹುಟ್ಟು ಬರಬಾರ್ದಿತ್ತ, ನೀನಾದ್ರೂ ಬರಬಾರ್ದಿತ್ತ. ಸಮಾಧಾನ ಮಾಡ್ಕೊಳ್ಳಮ್ಮ, ಸಮಾಧಾನ ಮಾಡ್ಕೊ. ನಾನು ದೂರದಿಂದ ಎಲ್ಲ ನೋಡಿದೆ, ನಿಮ್ಮ ಮಗು ಸತ್ತೋಯ್ತು ಅಂತ ಡಾಕ್ಟ್ರ್ ಹೇಳ್ತಿದ್ರಲ್ಲ. ಏನು ಮಾಡೋಕ್ಕಾಗುತ್ತೆ? ಕೆಲವು ಪರಿಸ್ಥಿತಿಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಇಂಥ ಸಮಯದಲ್ಲಿ ಎಷ್ಟೇ ಕಷ್ಟ ಆದರೂ ಸಾಲ ಮಾಡಿದ್ರೂ ಪರವಾಗಿಲ್ಲ, ಔಷಧಿಗಳನ್ನ ತಗೋಬೇಕು. ಇವಾಗ ನೋಡಿ ಎಷ್ಟು ನಷ್ಟ. ಎಲ್ಲ ನನ್ನ ಹಣೆ ಬರ, ಮಗನ್ ಕಳ್ಕೊಬಿಟ್ಟೆ.
ಇದು ಇದು ನಿಮ್ಮ ಮಗುನಾ? ಹೌದಮ್ಮ, ನನ್ನ ಮಗಳು ಮಗು. ಅವಳಿಗೂ ಇವತ್ತೇ ಡೆಲಿವರಿ ಆಯಿತು. ಹೌದಾ? ಯಾವ ಮಗು ಇದು? ಹೆಣ್ಮಗುನಮ್ಮ. ನನಗೂ ಹೆಣ್ಮಗುನೇ ಆಗಿತ್ತು. ನನ್ನಿಂದ ನನ್ನ ಮಗಳು ಹೋಗ್ಬಿಟ್ಲು. ನೀವು ಇನ್ನು ಎಷ್ಟು ದಿನ ಇರ್ತೀರಾ ಆಸ್ಪತ್ರೆಯಲ್ಲಿ? ನಮಗೂ ಒಂದು ಎರಡು ದಿನ ಇರೋದಕ್ಕೆ ಕೇಳಿದ್ದಾರೆ. ನಾನು ನೀವು ನನ್ನ ಮಾತು ಕೇಳ್ಬೋದಾ? ಹೇಳಮ್ಮ, ಹೇಳು. ತುಂಬ ಬೇಜಾರಲ್ಲಿದ್ಯಾ? ನಾನೇನು ಹೇಳೋದಿಲ್ಲ, ನೀನು ಏನಾದರೂ ಹೇಳು, ನಾನು ಅದು ಅದನ್ನು ಮಾಡೇ ಮಾಡ್ತೀನಿ. ಹೇಳಮ್ಮ. ಅದು ಏನಿಲ್ಲ, ನೀವಿನ್ನೂ ಎರಡು ದಿನ ಇರ್ತೀರಾ ಇಲ್ಲೇ, ನಾನು ಎರಡು ದಿನ ಇರ್ತೀನಿ. ನಂಗೆ ಬೇಜಾರಾದಾಗೆಲ್ಲ ಬಂದು ನಿಮ್ಮ ಮಗು ನೋಡಿ ಎತ್ಕೋಬೋದಾ? ಅಯ್ಯೋ, ಅಷ್ಟೇ ತಾನೇ ಬಿಡಮ್ಮ, ಎತ್ಕೋ, ಅದರಲ್ಲೇನಿದೆ. ನಿನ್ನ ಕಷ್ಟನೂ ನನಗೆ ಅರ್ಥ ಆಗುತ್ತೆ. ನನ್ನ ಮಗಳಿದ್ದಂಗೆ ನೀನು. ಏನು ಯೋಚನೆ ಮಾಡಬೇಡ, ಎಲ್ಲ ಒಳ್ಳೇದಾಗುತ್ತೆ. ಆದಷ್ಟು ಬೇಗ ನಿಮ್ಗೆ ಇನ್ನೊಂದು ಮಗು ಆಗೇ ಆಗುತ್ತೆ. ಆ ದೇವ್ರ ಮೇಲೆ ನಂಬಿಕೆ ಇಡಿ. ಇನ್ನೊಂದು ಸರಿ ಹೀಗೆ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಏನಪ್ಪ, ಹೊತ್ತು ಹೊತ್ತು ಏನೇನು ಮೆಡಿಸನ್ ಬೇಕೋ ಎಲ್ಲ ಕೊಡಿಸ್ಬಿಡಪ್ಪ. ಇನ್ನೊಂದು ಸರಿ ಹಿಂಗೆ ಮಾಡ್ಕೊಳಕ್ಕೆ ಹೋಗ್ಬಿಡಿ.
ಅಯ್ಯೋ ಬಿಡಿಯಮ್ಮ, ಎಲ್ಲ ನಮ್ಮ ಗ್ರಾಚಾರ, ಎಲ್ಲ ನಮ್ಮ ಕಷ್ಟಗಳು, ಹಿಂಗಾಗುತ್ತೆ ಅಂತ ಗೊತ್ತಿರಲಿಲ್ಲ.
ಹ್ಞೂ, ಆಗೋಗಿರೋದನ್ನ ಮತ್ತೆ ತರೋಕ್ಕಾಗಲ್ಲ. ಆಯ್ತಮ್ಮ, ಮಗುಗೆ ಹಾಲು ಕುಡಿಸ್ಬೇಕು ನನ್ನ ಮಗಳು. ಮಗುನ ಕೊಟ್ಟರೆ ನಾನು ತಗೊಂಡು ಹೋಗ್ತೀನಿ. ಆಂಟಿ, ನಿಮ್ಮ ಮಗು ಮುಖ ನೋಡ್ತಿದ್ರೆ ನನ್ನ ಮಗುನ ನೆನಪಾಗುತ್ತೆ. ನಿಮ್ಮ ಮಗುನ ಎತ್ಕೊಂಡಿದ್ರೆ ಎತ್ಕೊಂಡಿರ್ಬೇಕನ್ಸುತ್ತೆ. ಏನು ಮಾಡೋಕ್ಕಾಗುತ್ತೆ? ಸರಿ, ತಗೊಂಡೋಗಿ, ಆಮೇಲೆ ಬರ್ತೀನಿ. ಸರಿನಮ್ಮ, ಆಯಿತು. ಏನು ಯೋಚನೆ ಮಾಡಬೇಡ, ಆರಾಮಾಗಿ ಮಲ್ಕೋ. ನೋಡಿದ್ರ, ನಾವು ನಮ್ಮ ಮಗುನ ಹಿಡ್ಕೊಂಡು ಇಷ್ಟು ಖುಷಿ ಪಡಬೇಕಿತ್ತು, ಇವಾಗ ಬೇರೆ ಮಗುನ ಎತ್ಕೊಂಡು ಖುಷಿ ಪಡಂಗಾಗಿದೆ. ನನ್ಗೆಂತ ಹಣೆ ಬರ ಇದು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕಾವ್ಯ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ತುಂಬ ಜನಕ್ಕೆ ಅವಳಿ ಜೋಳಿ ಅಕ್ಕ ತಂಗಿಯರ ಕತೆ ಇಷ್ಟ ಆಗ್ತಿದೆ ಅಂತ ನನಗೆ ಅರ್ಥ ಆಯಿತು. ಹಾಗಾಗಿ ಅವಳಿ ಜೋಳಿ ಅಕ್ಕ ತಂಗಿಯರ ಕತೆನ ನಾನು ಆದಷ್ಟು ಹೆಚ್ಚು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್, ಇವತ್ತು ಎರಡು ಎಪಿಸೋಡ್ನ ಹಾಕಿದ್ದೀನಿ. ಯಾರ್ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗಿ ಯೂಟ್ಯೂಬಲ್ಲಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸ್ಟೋರಿಲಿ ನಾನೊಂದು ಸಸ್ಪೆನ್ಸ್ನ ಕ್ರಿಯೇಟ್ ಮಾಡ್ತಿದ್ದೀನಿ, ಮಿಸ್ ಮಾಡ್ಕೋಬೇಡಿ. ಮುಂದಿನ ವೀಡಿಯೋದಲ್ಲಿ ನಮ್ಮ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೇ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.